ಇವತ್ತು ನನ್ನ ಯಜಮಾನರ ಹುಟ್ಟುಹಬ್ಬ, ಹಾಗೆ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಹೇಳಿ ಚಿಕನ್ ಹರಿಯಾಲಿ ಕರಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಎರಡು ಕೆ ಜಿ ಚಿಕನನ್ನು ತಗೊಂಡಿದ್ದೇನೆ. ಎರಡು ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು, ಮನೆಯಲ್ಲೇ ರೆಡಿ ಮಾಡಿರುವಂಥ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಒಂದು ಚಮಚದಷ್ಟು ಅರಿಶಿನದ ಪುಡಿ, ಹಾಗೆ ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಪ್ಯಾಕೆಟಿನಷ್ಟು ಮೊಸರನ್ನು ಹಾಕ್ತಾ ಇದ್ದೇನೆ. ಇದರಲ್ಲಿ ನಾಲ್ನೂರು ಎಮ್ ಎಲ್ ಇದೆ. ಎರಡು ಕೆ ಜಿ ಚಿಕನಿಗೆ ಇಷ್ಟು ಬೇಕಾಗ್ತದೆ. ಇದು ನಮ್ಮದು ಫಸ್ಟ್ ಮ್ಯಾರಿನೇಷನ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಧ ಗಂಟೆ ನಾವು ಹೀಗೇ ಇಡಬೇಕಾಗ್ತದೆ. ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆದರೆ ಚಿಕನ್ ಜ್ಯೂಸಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನಾರು ನಾರು ಥರ ಆಗ್ತದೆ ಡೈರೆಕ್ಟಾಗಿ ನಾವು ಅಡುಗೆ ಮಾಡಿದರೆ. ಈಗ ನೆಕ್ಸ್ಟ್ ಸೆಕೆಂಡ್ ಮ್ಯಾರಿನೇಷನ್ಗೆ ಇಲ್ಲಿ ನಾನು ಮೂರು ಕೈ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಹಾಗೆ ಒಂದೂವರೆ ಕೈ ಮುಷ್ಟಿಯಷ್ಟು ನಾನು ಪುದೀನ ಸೊಪ್ಪನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನಾರ್ಮಲ್ ನಾವು ಗ್ರೀನ್ ಮಸಾಲ ಹೇಗೆ ಮಾಡ್ತೇವೆ ಅದೇ ರೀತಿ ಮಾಡಲಿಕ್ಕೆ. ಹಾಗೆ ಇದಕ್ಕೆ ನೆಕ್ಸ್ಟ್ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಐದು ತಗೊಂಡಿದ್ದೇನೆ, ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿಕೊಳ್ಳಿ. ಹಾಗೆ ಫ್ರೈ ಮಾಡಿರುವಂಥ ಈರುಳ್ಳಿ ಚಿಕ್ಕ ಸೈಜಿದು ಆರು ಈರುಳ್ಳಿಯನ್ನು ನಾನು ಫ್ರೈ ಮಾಡಿ ಹಾಕಿದ್ದೇನೆ. ಈಗ ಇದಕ್ಕೆ ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಇದು ಹಾಕಿದರೆ ಮಸಾಲ ತುಂಬ ಚೆನ್ನಾಗಿ ಬರುತ್ತೆ. ಇದಿಲ್ಲ ಅಂದರೆ ಬಾದಾಮ್ ಕೂಡ ಹಾಕ್ಬೋದು. ಸೊ ಇದನ್ನು ನೈಸಾಗಿ ರುಬ್ಬಿ ತಂದು ನಾವು ಚಿಕನಿಗೆ ಹಾಕಬೇಕು. ಇದು ನಮ್ಮದು ಸೆಕೆಂಡ್ ಮ್ಯಾರಿನೇಷನ್. ಈ ಮಸಾಲ ಜೊತೆ ಈ ಚಿಕನನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಮತ್ತೆ ಒಂದು ಅರ್ಧ ಗಂಟೆ ಇದನ್ನು ಇದೇ ರೀತಿ ಮ್ಯಾರಿನೇಟ್ ಮಾಡಿ ಇಡಬೇಕಾಗ್ತದೆ. ಫ್ರೀಝರಲ್ಲಿ ಇಡ್ಬೋದು, ನಾನು ಇದನ್ನು ಫ್ರೀಝರಲ್ಲಿ ಇಡ್ತೇನೆ. ಓಕೆ, ಇನ್ನು ಅರ್ಧ ಗಂಟೆ ಆದ ನಂತರ ಇಲ್ಲಿ ನೋಡಿ ನಾನು ಒಂದು ಪಾತ್ರೆಗೆ ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ ತೆಂಗಿನೆಣ್ಣೆ, ಆವಾಗ ಮಾತ್ರ ಕರಿ ತುಂಬಾ ಚೆನ್ನಾಗಿ ಬರುತ್ತೆ. ಮ್ಯಾರಿನೇಟ್ ಮಾಡಿರುವಂಥ ಚಿಕನನ್ನು ಇದಕ್ಕೆ ಹಾಕಿ ಬೇಯಿಸ್ಲಿಕ್ಕುಂಟು. ಫಸ್ಟ್ ಐದು ನಿಮಿಷ ಫ್ಲೇಮನ್ನು ಹೈಯಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗ್ತದೆ. ಐದು ನಿಮಿಷ ಆದ ನಂತರ ಇದರ ಕಲರ್ ಎಲ್ಲ ಚೇಂಜ್ ಆಗ್ತದೆ. ಅದಾದ ನಂತರ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಟು ಹತ್ತು ನಿಮಿಷ ಮುಚ್ಚಳವನ್ನು ಮುಚ್ಚಿ ಬೇಯಿಸಬೇಕಾಗ್ತದೆ. ನೀವು ಬೇಕಿದ್ದರೆ ಇದಕ್ಕೆ ಮಸಾಲ ತೊಳೆದ ನೀರನ್ನೆಲ್ಲ ಸೇರಿಸ್ಬೋದು. ನಿಮಗೆ ಗ್ರೇವಿ ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನು ಸೇರಿಸಿ ನೀವು ಇದನ್ನು ಬಿಸಿ ಮಾಡಲಿಕ್ಕೆ ಇಟ್ಟರೆ ಆಯಿತು. ಮತ್ತು ಚಿಕನ್ ಕೂಡ ನೀರು ಬಿಡುತ್ತೆ, ನೋಡಿಕೊಂಡು ನೀರು ಸೇರಿಸಿದರೆ ಆಯಿತು. ನಾನು ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೇನೆ ಇವಾಗ. ಓಕೆ, ಈಗ ಹತ್ತು ನಿಮಿಷ ಆಯಿತು. ಈಗ ಇದಕ್ಕೆ ಮಸಾಲೆಯನ್ನು ಹಾಕುವ. ನಾನಿಲ್ಲಿ M R all in one masala ಮೂರು ಚಮಚದಷ್ಟು ಹಾಕ್ತಾ ಇದ್ದೇನೆ. ಇದು ಇಲ್ಲ ಅಂತ ಆದರೆ ನೀವು ಗರಂ ಮಸಾಲ ಪುಡಿ ಎರಡು ಚಮಚ, ಎರಡು ಚಮಚದಷ್ಟು ಕೊತ್ತಂಬರಿ ಪುಡಿ, ಒಂದು ಚಮಚದಷ್ಟು ಜೀರಿಗೆ ಪುಡಿ ಮತ್ತು ಸ್ವಲ್ಪ ಪೆಪ್ಪರ್ ಪುಡಿಯನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಅಥವಾ M R all in one masala ಪುಡಿ ಇದ್ದರೆ ಇದನ್ನೇ ಹಾಕಿಕೊಳ್ಳಿ. ನಿಮಗೆ ಬೇಕಿದ್ದರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು ಈ ಮಸಾಲ. ಈಗ ನೋಡಿ, Chicken hariyali curry ರೆಡಿಯಾಗಿದೆ. ಸೈಡಲ್ಲೆಲ್ಲ ಎಣ್ಣೆ ಬಂದು ನಿಂತಿದೆ, ಈ ಥರ ಬಂದು ರೆಡಿ ಆಗಬೇಕು. ಇದನ್ನು ನಾವು ರೋಟಿ, ನಾನ್ ಅಥವಾ ರೈಸ್ ಜೊತೆ ಸರ್ವ್ ಮಾಡಿದರೆ ತುಂಬಾ ಚೆನ್ನಾಗಾಗುತ್ತೆ. ನಾನಿವತ್ತು ಬಾಸ್ಮತಿ ರೈಸನ್ನು ಮಾಡಿದ್ದೇನೆ. ಖಾಲಿ ರೈಸನ್ನು ನೀರಿಗೆ ಹಾಕಿ ಬೇಯಿಸಿ ತಗೊಂಡಿದ್ದೇನೆ, ವೈಟ್ ರೈಸ್ ಥರ.
ಓಕೆ, ಇದಕ್ಕೆ ಸರ್ವ್ ಮಾಡಿದರೆ ಭಾರಿ ಒಳ್ಳೆಯದಾಗ್ತದೆ. ಸೊ ಇವತ್ತು ಬರ್ಡೇ ಸ್ಪೆಷಲ್ ರೆಸಿಪಿ ಇದು. ಜೊತೆಗೆ ನಾನು ಶಾವಿಗೆ ಪಾಯಸ ಕೂಡ ಮಾಡಿದ್ದೇನೆ. ಅದು ರೆಸಿಪಿ ನಾನು ನಾಳೆ ಹಾಕ್ತೇನೆ. ಸೂಪರಾಗಿ ಬಂದಿದೆ ಆಯಿತಾ.